ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರದ ಡಾ.ಬಿ.ಆರ್. ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಬುಧವಾರ ಹಮ್ಮಿಕೊಳ್ಳಲಾಗಿರುವ ಮತದಾರರಿಗೆ ಕೃತಜ್ಞತೆ ಸಭೆಯ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭಾಗವಹಿಸಲಿದ್ದು, ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರು ಭಾಗಿಯಾಗುವಂತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ.ಡಿ. ಬಸವರಾಜು ಅವರು ಮನವಿ ಮಾಡಿದರು. ಟಿ.ನರಸೀಪುರ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಕಾರ್ಯಕರ್ತರ ಸಭೆಯ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ರವರಿಗೆ ಅಭೂತಪೂರ್ವ ಜಯ ತಂದುಕೊಟ್ಟ ಮತದಾರರಿಗೆ ಕೃತಜ್ಞತೆ ಸಲ್ಲಿಸಲು ಖುದ್ದು ಮುಖ್ಯಮಂತ್ರಿ ಸೇರಿದಂತೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, ಸಚಿವ ಡಾ.ಎಚ್.ಸಿ. ಮಹದೇವಪ್ಪ, ಚಾಮರಾಜನಗರ ಉಸ್ತುವಾರಿ ಸಚಿವ ವೆಂಕಟೇಶ್ ಸೇರಿದಂತೆ 7 ವಿಧಾನಸಭಾ ಕ್ಷೇತ್ರದ ಶಾಸಕರುಗಳಾದ ಪುಟ್ಟರಂಗಶೆಟ್ಟಿ, ದರ್ಶನ್ ಧ್ರುವನಾರಾಯಣ್, ಗಣೇಶ್ ಪ್ರಸಾದ್, ಎ.ಆರ್. ಕೃಷ್ಣಮೂರ್ತಿ, ಅನಿಲ್ ಚಿಕ್ಕಮಾದು, ರವಿಶಂಕರ್, ಹರೀಶ್ ಗೌಡ ಭಾಗವಹಿಸಲಿದ್ದು, ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಿಗದಿತ ಸಮಯಕ್ಕೆ ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಹಾಜರಾಗುವಂತೆ ಅವರು ಮನವಿ ಮಾಡಿದರು.
ಪ್ರಪ್ರಥಮ ಬಾರಿಗೆ ಚಾಮರಾಜನಗರದಲ್ಲಿ ಇಡೀ ಅರ್ಧ ಸರ್ಕಾರನೇ, MP, ಮುಖ್ಯಮಂತ್ರಿ ಸಾಹೇಬರು ಮತ್ತು DCM ಸಾಹೇಬರು, ಅರ್ಧ ಸರ್ಕಾರನೇ ಕೂಡ ಅಲ್ಲಿಗೆ ಬರ್ತಾ ಇದೆ. ಒಂದು ವಿಶೇಷವಾಗಿ ಸಭೆ ಮಾಡಬೇಕು ಅಂತ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಸ್.ಸಿ. ಮಹದೇವಪ್ಪನವರು ಈ ವ್ಯವಸ್ಥೆಗೆ 8 ಕ್ಷೇತ್ರದ MLAಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಹಾಗೂ ಮುಖಂಡರುಗಳನ್ನ ಕರೆದು ಮೈಸೂರಲ್ಲಿ ಸಭೆ ಮಾಡಿದ್ದಾರೆ ಮೊನ್ನೆ. ಅಲ್ಲಿ ನಮ್ಮ ತಾಲೂಕಿನಿಂದ ಎಲ್ಲ ಮುಖಂಡರುಗಳು ಹೋಗಿದ್ದು. ಮತ್ತು ಈಗ ಅದರ ವಿಶೇಷವಾಗಿ ಈಗ ನಮ್ಮ ತಾಲೂಕಿನಲ್ಲಿ ಬೇರೆ ತಾಲೂಕಲ್ಲಿ ಯಾವ ರೀತಿ ಜನನ ಇಲ್ಲಿಂದ ಕರ್ಕೋಬೇಕು ಅನ್ನೋ ರೀತಿ ನಾವು ಒಂದು ಸಭೆ ಕರೆದು ಜನನ ಕರ್ಕೋಬೇಕು ಒಂದು ವ್ಯವಸ್ಥೆ ಮಾಡೋಕ್ಕೆ ಎಲ್ಲ ಮುಖಂಡರಿಗೆ ಸೂಚಿಸಿದ್ದೀವಿ. ಅದ್ರ ಪ್ರಕಾರ ಎಲ್ಲರೂ ಸೇರಿ ನಮ್ಮ MP ಸಾಹೇಬರು ಚಾಮರಾಜನಗರದಲ್ಲಿ ಪ್ರಪ್ರಥಮ ಬಾರಿಗೆ ಸದಸ್ಯರಾಗಿರೋದ್ರಿಂದ, ಮುಖ್ಯಮಂತ್ರಿಗಳ ಕ್ಷೇತ್ರ ಮತ್ತು ನಮ್ಮ ಮಹದೇವಪ್ಪನವ್ರ ಕ್ಷೇತ್ರ ಎಲ್ಲ ಸೇರೋದ್ರಿಂದ ಅದ್ದೂರಿಯಾಗಿ ಅವ್ರಿಗೆ ಜನಗಳಿಗೆ ಇದನ್ನ ಇದು ಕೃತಜ್ಞತೆ ಸಭೆಗೆ ಎಲ್ಲರೂ ಬಂದು ಅವ್ರಿಗೆಲ್ಲ ಕೃತಜ್ಞತೆ ಹೇಳಬೇಕು. ಭಾಳ ಅದ್ದೂರಿಯಾಗಿ ಎಲ್ಲರೂ ಬಹುಮತ ಕೊಟ್ಟಿದ್ದಾರೆ. ಅದಕ್ಕೆ ಜನಗಳಿಗೆ ಕೃತಜ್ಞತೆ ಹೇಳಬೇಕು ಅಂತ ಹೇಳಿ ಒಂದು ಸಭೆನ ಅದ್ದೂರಿಯಾಗಿ ನಡೆಸಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದಾರೆ. ಅದರಿಂದ ಈ ನಮ್ಮ ಎಲ್ಲ ಮುಖಂಡರು ಸೇರಿ ಈ ನಮ್ಮ ವಿಧಾನಸಭೆ ವ್ಯಾಪ್ತಿಯ ಎಲ್ಲ ಮುಖಂಡರು ಕರೆಸಿ ಎಲ್ಲರೂ ಒಮ್ಮತದಿಂದ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ ಸಭೆಯಲ್ಲಿ. ಅದೇ ರೀತಿ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು ಅಂತ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್, ಎಷ್ಟು ಸಾವಿರ ಜನ ಸೇರ್ತಾರೆ ಸರ್?
30ರಿಂದ 40 ಸಾವಿರ ಜನ ಸೇರ್ಬೇಕು ಅಂತ ಹೇಳಿದ್ದಾರೆ.
ಎಂಟು ಕ್ಷೇತ್ರದಿಂದ ಕನಿಷ್ಠ ಪಕ್ಷ 40,000 ಜನ ಸೇರಬೇಕು ಅಂತ ಸಭೆಯಲ್ಲಿ ಹೇಳಿದ್ದಾರೆ. ಅದೇ ರೀತಿ ಎಲ್ಲ MLAಗಳು ಹೋಗ್ತಾ ಇದ್ದಾರೆ. ನಾವು ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಹೋಗ್ತೀವಿ, ಬರ್ತೀವಿ ಅಂತ ಹೇಳಿದ್ದೀವಿ.
ಹೊರಡಬೇಕು ಅಂತ ನಾವು ಕಾರ್ಯಕರ್ತರಲ್ಲಿ ಮನವಿ ಮಾಡಿದ್ದೀವಿ, ಮುಖಂಡರುಗಳಲ್ಲಿ ಮನವಿ ಮಾಡಿದ್ದೀವಿ. ಯಾಕಂದರೆ 11, 11:30ಗೆ ಅಲ್ಲಿ ಸಭೆ ಸ್ಟಾರ್ಟ್ ಆಗಬೇಕು. ಮಳೆಗಾಲ ಇದೆ, ಜೊತೆಗೆ ನಂಜನಗೂಡಲ್ಲಿ 3 ಗಂಟೆಗೆ ಅಂಬೇಡ್ಕರ್ ಜಯಂತಿ ಇರೋದ್ರಿಂದ CM ಅವರು, DCM ಅವರು, ನಮ್ಮ ಮೈಸೂರು ಉಸ್ತುವಾರಿ, ನಗರ ಉಸ್ತುವಾರಿ ಮಿನಿಸ್ಟರ್ಗಳೆಲ್ಲ ಮತ್ತು ನಮ್ಮ 8 ಕ್ಷೇತ್ರದ ಶಾಸಕರುಗಳು ಅಲ್ಲಿ ನಂಜನಗೂಡು ಭಾಗವಹಿಸಬೇಕಾಗಿರೋದ್ರಿಂದ ಕನಿಷ್ಠ 2, 2:30ಗೆ ನಾವು ನಗರ ಫಂಕ್ಷನ್ ಮುಗಿಯೋ ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ನಾವೀಗಾಗಲೇ ಮನವಿ ಮಾಡಿದ್ದಾರೆ ನಮ್ಮ ಮುಖಂಡರುಗಳು. ಅದರಿಂದ 10 ಗಂಟೆಗೆ ಹೊರಡಬೇಕು. 11 ಗಂಟೆಗೆಲ್ಲ ತಾವು ನಗರ 8 ಕ್ಷೇತ್ರದ MLAಗಳು ಸಹ ಎಲ್ಲ ಕ್ಷೇತ್ರದ 8 ಕ್ಷೇತ್ರದ ಜನ ಬರ್ತಾರೆ. ಅದರಿಂದ ನೀವು 11 ಗಂಟೆಗೆ ಅಲ್ಲಿ ತಲುಪಿ 11, 11:30ಗೆ ಸ್ಟಾರ್ಟ್ ಆಗ್ಬಿಡ್ತದೆ ಮೋಸ್ಟ್ಲಿ. ಅದರಿಂದ ದಯವಿಟ್ಟು ತಮ್ಮ ಪತ್ರಕರ್ತ ಬಂಧುಗಳು ಈ ಒಂದು ಮಾಹಿತಿಯನ್ನು ತಾವು ಸಾರ್ವಜನಿಕವಾಗಿ ಪತ್ರಿಕಾ ಮುಖಾಂತರ ಬಿಸಿಗೊಳಿಸಿ ನಮಗೆ ಸಹಾಯ ಮಾಡಿಕೊಡ್ಬೇಕು. ಜೊತೆಗೆ ನಮ್ಮ ಕ್ಷೇತ್ರದಿಂದ ಕನಿಷ್ಠ 8ರಿಂದ 10 ಸಾವಿರ ಜನ ಅಂತ ನಾವು ಹೇಳಿದ್ದೀವಿ. ಈಗಾಗಲೇ ಮುಖಂಡರುಗಳು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬಂದೇ ಬರ್ತೀವಿ. ಬಸ್ಗಳಲ್ಲಿ, ಕಾರ್ಗಳಲ್ಲಿ, ಸ್ಕೂಟರ್ಗಳಲ್ಲಿ, ಇನ್ನೂ ಕೆಲವರು ಸ್ವಂತ ಈಗ ಏನೇನು ವೆಹಿಕಲ್ ಇದೆ, ಕೆಲವರೆಲ್ಲ ಮುಖಂಡರೆಲ್ಲ ಕೇಳ್ಕೊಂಡಿದ್ದಾರೆ. ಅದಕ್ಕೆ ಕೆಲವು ಮುಖಂಡರು ನಾನು ಬಸ್ಗಳು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಸಭೆಯಲ್ಲಿ ಭಾಗವಹಿಸಿ ತಾವು ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕಾಗಿ ಕೇಳ್ಕೊಳ್ತೇನೆ.